ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ನಾಳೆ ಶುಕ್ರವಾರ ಹದಿನಾರನೇ ತಾರೀಕು ಈಗಾಗಲೇ ನೀವು ನೋಡಿರ್ಬೋದು, ಆರನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಸೊ ನಾಳೆ ಹದಿನಾರನೇ ತಾರೀಕು ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಕಾದಿದೆ ಅಂತಾನೆ ಹೇಳ್ಬಿರ್ಬೋದು. ಸೊ ಈಗಾಗಲೇ ನೀವು ನೋಡ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಾಳೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಏಳನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ ಸ್ನೇಹಿತರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ನಾಳೆ ಉಚಿತ ಏಳನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಕಾದಿದೆ ಸ್ನೇಹಿತರೆ ನಿಮ್ಮೆಲ್ಲರಿಗೂ ಕೂಡ. ಏನದು ಅಂತ ಅಂದ್ರೆ, ಸೊ ಈವರೆಗೂ ಯಾರ್ಯಾರಿಗೆ ನೀವು ನೋಡಿರ್ಬೋದು, ನಿಮ್ಮ ಒ ಟಿ ಪಿ ಪೆಂಡಿಂಗ್ ಅಂತ ಇರುವಂಥದ್ದು ಆಗಿರ್ಬೋದು, ಅಥವಾ ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿರುವಂಥದ್ದು not pending ಅಂತ ಇರ್ಬೋದು. ಸೊ ಕೆಲವೊಂದಿಷ್ಟು ಬರ್ತಾ ಇತ್ತು ನಿಮಗೆ ಅರ್ಜಿ ಹಾಕಿರುವಂಥದ್ದು ಇನ್ನೊಮ್ಮೆ ಅರ್ಜಿ ಹಾಕಿ ಅಂತ ಬರ್ತಾ ಇತ್ತು, ಅಥವಾ ನೀವು ಜಿ ಎಸ್ ಟಿ ಪೇಯರ್ ಅಂತ ಬರ್ತಾ ಇತ್ತು. ಸೊ ಈ ತರ ಯಾರ್ಯಾರಿಗೆ ಆಗಿತ್ತು, ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಆಗಿರುವಂಥದ್ದಾಗಿರ್ಲಿ ಅಥವಾ ನಿಮಗೆ ಸರ್ವರ್ ಡೌನ್ ಇಂದ ಈ ತರ ಪ್ರಾಬ್ಲಮ್ ಯಾರ್ಯಾರಿಗಾಗಿತ್ತು ಅವರೆಲ್ಲರಿಗೂ ಕೂಡ ನಾಳೆ ಉಚಿತ ಎರಡು ಸಾವಿರ ಹಣ ಕೂಡ ಜಮಾ ಆಗುತ್ತೆ. ಅದರಲ್ಲೂ ಕೂಡ ಸೊ ಇನ್ನೊಂದು ಡಬಲ್ ಗುಡ್ ನ್ಯೂಸ್ ಏನಂದ್ರೆ, ನಿಮ್ಗೆ ಎರಡು ಕಂತಿನ ಹಣ ಸೇರಿ ಟೋಟಲ್ ಆಗಿ ನಾಲ್ಕು ಸಾವಿರ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಮಾಹಿತಿ ಗೊತ್ತಾಗಲ್ಲ. ಅದರ ಜೊತೆಗೆ ಸೊ ಕೆ ನಿಮಗೆ ಎರಡು ಸಾವಿರ ಹಣ ಬರಬೇಕು ಅಂದ್ರೆ ನೀವು ಈ ಒಂದು ಕೆಲಸವನ್ನ ಮಾಡಿರ್ಲೇಬೇಕು. ಅಂತವರಿಗೆ ಮಾತ್ರ ಎರಡು ಸಾವಿರ ಹಣ ಜಮಾ ಆಗುತ್ತೆ. ಸೊ ನಿಮ್ಗೇನಾದ್ರೂ ಎರಡು ಸಾವಿರ ಹಣ ಬರಲ್ಲ ಅಂದ್ರೆ ನೀವು ಈ ಕೆಲಸವನ್ನ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಹೋಗ್ಬಿಟ್ಟು ಸೊ ನೀವು ಮಾಡಿಸ್ಕೊಂಡ್ಲೇಬೇಕಾಗತ್ತೆ. ಏನದು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಆರನೇ ಕಂತಿನ ಹಣವನ್ನ ಈಗಾಗಲೇ ಸಾಕಷ್ಟು ಜಿಲ್ಲೆಯ ಜನರು ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಯವರು ಪಡ್ಕೊಂಡಿದ್ದಾರೆ ಅಂತ ಇಲ್ಲ. ಸೊ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸೊ ಈಗಾಗಲೇ ಆರನೇ ಕಂತಿನ ಹಣವನ್ನ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹಾಕುವುದನ್ನು ಕೂಡ ಸ್ಪೀಡ್ ಮಾಡಿದ್ದಾರೆ. ಯಾಕಂದ್ರೆ ಸೊ ಇನ್ನೇನು ಎಲೆಕ್ಷನ್ ಬರ್ತಾ ಇರೋ ಕಾರಣದಿಂದ ಸೊ ಯಾವುದೂ ಕೂಡ ನಮ್ಮ ಕಡೆಯಿಂದ ಪೆಂಡಿಂಗ್ ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆರನೇ ಕಂತಿನ ಹಣವನ್ನ ಈಗಾಗಲೇ ಸಾಕಷ್ಟು ಜನ ಪಡ್ಕೊಂಡಿದ್ದಾರೆ. ಪಡ್ಕೊಂಡವರು ಒಂದು ಕಮೆಂಟ್ ಹಾಕೋದನ್ನ ಮಾತ್ರ ಮರಿಬೇಡಿ. ಹಾಗೆ ಈಗಾಗಲೇ ಏನಂದ್ರೆ ಯಾರ್ಯಾರಿಗೆ ಸ್ಟೇಟಸ್ ಪೆಂಡಿಂಗ್ ಅಂತ ಬರ್ತಾ ಇದೆ, ನೀವು ಜಿ ಎಸ್ ಟಿ ಪೇಯರ್ ಅಂತ ಬರ್ತಾ ಇತ್ತು, ಸೊ ಈ ತರ ಏನೇನು ರಿಸ್ಕ್ ಆಗಿ ಅಲ್ಲೇ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ತಗೊಳೋದು ಸ್ಟಾಪ್ ಆಗಿತ್ತು. ಅಂದ್ರೆ ಒಂದು ಎರಡು ಕಂತು ಬಂದ್ಬಿಟ್ಟು ಸ್ಟಾಪ್ ಆಗಿರೋರು ಇದ್ದಾರೆ, ಹಾಗೆ ಮೂರು ನಾಲ್ಕು ಕಂತು ಬಂದ್ಬಿಟ್ಟು ಸ್ಟಾಪ್ ಆಗಿರುವಂತವ್ರು ಇದ್ದಾರೆ. ಕೆಲವೊಂದಿಷ್ಟು ಜನ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಸ್ಕೊಂಡು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇದ್ದವರು ತುಂಬಾನೇ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅಂತವರಿಗೆ ಏನಾಗುತ್ತೆ ಅಂದ್ರೆ ನಾಳೆ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣದ ಜೊತೆಗೆ ಏಳನೇ ಕಂತಿನ ಹಣ ಕೂಡ ಜಮಾ ಆಗ್ತಿದೆ. ಸೊ ನಿಮ್ಗೆ ಏನ್ ಪೆಂಡಿಂಗ್ ಹಣ ಇತ್ತು ಆ ಪೆಂಡಿಂಗ್ ಹಣ ಕೂಡ ಕಂಪ್ಲೀಟ್ ಆಗಿ ನಾಳೆ ಶುಕ್ರವಾರದ ದಿನ ಜಮಾ ಆಗ್ತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಅದರ ಜೊತೆಗೆ ಏಳನೇ ಕಂತಿನ ಹಣ ಕೂಡ ಜಮಾ ಆಗ್ತದೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಿದೆ ಅಂತ ನೋಡಿದ್ರೆ, ಸೊ ಶಿವಮೊಗ್ಗ, ಜಂಗ್ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾಗೇನೆ ಸೊ ನೀವು ನೋಡ್ಬೋದು ಕೊಡಗು, ಮಂಡ್ಯ, ಅದೇ ಥರನೇ ಮೈಸೂರು, ಸೊ ಅದೇ ಥರ ಚಿತ್ರದುರ್ಗ, ರಾಯಚೂರು, ಸೊ ಜೊ ಹಾಗೇನೆ ನಿಮಗೆ ಸಾಕಷ್ಟು ಜಿಲ್ಲೆಗಳಿಗೆ ನಾಳೆ ಗೃಹಲಕ್ಷ್ಮಿ ಯೋಜನೆಯ ಸೊ ಏಳನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತದೆ. ಯಾವ ಒಂದು ಉದ್ದೇಶಕ್ಕೋಸ್ಕರ ಈ ಥರ ಬೇಗ ಬೇಗ ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ, ನೀವು ನೋಡ್ಬೋದು ಇನ್ನೇನು ಕೆಲವೇ ದಿನಗಳಲ್ಲಿ ಸೊ ಎಲೆಕ್ಷನ್ ಬರ್ತಾ ಇರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ ಏನು ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಸರ್ಕಾರ, ಐದು ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿ ಕೂಡ ನಮ್ಮ ಕಡೆಯಿಂದ ಪೆಂಡಿಂಗ್ ಇರಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಪೂರ್ತಿಯಾಗಿ ಎಲ್ಲರಿಗೂ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಯಾವ್ದ್ಯಾವ್ದು ಇಷ್ಟು ದಿನದಲ್ಲಿ ಪೆಂಡಿಂಗ್ ಇತ್ತು, ಆ ಪೆಂಡಿಂಗ್ ಇರುವಂಥ ಅಮೌಂಟ್ ಆಗಿರ್ಬೋದು ಅಥವಾ ಸೊ ನಿಮಗೆ ಹಣ ಬರುವಂಥ ಅಮೌಂಟ್ ಇರ್ಬೋದು, ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸಿ ಅಲ್ಲಿ ಕೂಡ ನಿಮಗೆ ಸ್ಟಾಪ್ ಆಗಿತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಸಾಕಷ್ಟು ಜನರಿಗೆ, ಅದನ್ನು ಕೂಡ ಪೂರ್ತಿಯಾಗಿ ಕ್ಲಿಯರ್ ಮಾಡಬೇಕು ಅಂತ ಈ ಒಂದು ನಿರ್ಧಾರವನ್ನ ಸರ್ಕಾರ ಕ್ರಮಗೊಂಡಿದೆ. ಜೊತೆಗೆ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಇನ್ನು ಎಲೆಕ್ಷನ್ ಆದ್ಮೇಲೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣವನ್ನ ಜಮಾ ಮಾಡಬೇಕಾ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಯಾಕಂದ್ರೆ ಈಗಾಗಲೇ ಹೇಳಿದ್ದಾರೆ ಸರ್ಕಾರ ಏನಂತ ಅಂದ್ರೆ, ನಾವಿರುವಂತ ಐದು ವರ್ಷನೂ ಕೂಡ ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಬರ್ತಾ ಇರುವ ಒಂದು ಕಾರಣಕ್ಕೋಸ್ಕರ ಎಲ್ಲಾ ಅಮೌಂಟ್ಗಳನ್ನ ಸರ್ಕಾರದ ಕಡೆಯಿಂದ ಯಾವುದೂ ಕೂಡ ಪೆಂಡಿಂಗ್ ಇಲ್ದೇನೆ ಹಣವನ್ನ ಮಹಿಳೆಯರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಒಂದು ಒಳ್ಳೆ ಉದ್ದೇಶನೂ ಕೂಡ ಇದೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಹಣ ಬರ್ದೇ ಇದ್ದವರು ತುಂಬಾ ಜನ ಇರೋದ್ರಿಂದ ಮಹಿಳೆಯರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ನಿಮ್ಗೆ ಅನ್ಸುತ್ತೆ, ಎಷ್ಟು ನಿಮ್ಗೆ ಹಣ ಬರೋದ್ರಿಂದ ಎಷ್ಟು ಖುಷಿ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ಒಬ್ರೊಬ್ರು ಒಪಿನಿಯನ್ ಒಂದೊಂದ್ ತರ ಇರುತ್ತೆ. ಸೊ ಸಾಕಷ್ಟು ಜನರಿಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಕ್ಕಿ ಹಣ ಜೊತೆಗೆ ನೀವು ಅಕ್ಕಿ ಅಕ್ಕಿ ಹಣ ಬರ್ತಾ ಇದೆ, ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ, ಇದರಿಂದ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಹಾಗೇನೆ ನಾಳೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರ್ಯಾರಿಗೆ ಬಂದಿರಲ್ಲ ಅವರಿಗೆಲ್ಲರಿಗೂ ಕೂಡ ನಾಳೆ ಜಮಾ ಆಗುತ್ತೆ. ಹಾಗೇನೆ ಇನ್ನೂ ಕೂಡ E K Y C link ಮಾಡಿಸ್ತಾ ಇದ್ದವರು, N P C I link ಮಾಡಿಸ್ತಾ ಇದ್ದವರು ದಯವಿಟ್ಟು ಹೋಗಿ ಲಿಂಕ್ ಮಾಡಿಸಿ. ಲಿಂಕ್ ಆಗದೆ ಇದ್ದವ್ರು ಯಾರಂದ್ರೆ ಒಂದು ಕಂತಿನ ಹಣ ಬರದೇ ಇದ್ದವರಿಗೆ ಲಿಂಕ್ ಆಗಿಲ್ಲ ಅಂತ. ಸೊ ಅವರೆಲ್ಲರೂ ಕೂಡ ಎನ್ ಪಿ ಸಿ ಐ ಮತ್ತು ಇ ಕೆ ವೈ ಸಿ ಲಿಂಕ್ನ ಮಾಡಿಸಿ. ಅವರೆಲ್ಲರೂ ಕೂಡ ಲಿಂಕ್ ಆಗದಿದ್ರು ಹಣ ಬರುತ್ತೆ ಅಂದ್ಕೊಂಡ್ರೆ ಖಂಡಿತ ತಪ್ಪು. ಲಿಂಕ್ ಆಗಿದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ. ಒಂದು ಕಂತಿನ ಹಣ ಬಂದಿದೆ ಅಂದ್ರೆ ನಿಮ್ಗೆ ಇ ಕೆ ವೈ ಸಿ ಮತ್ತು N P C I link ಆಗಿದೆ ಅಂತ ಅರ್ಥ ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ತಪ್ಪದೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಪ್ರತಿಯೊಂದು ಕಮೆಂಟ್ಗಳನ್ನ ಸೊ ಜನ ನೋಡೋದ್ರಿಂದ ನಿಮ್ಮ ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.